ಇನ್ನು ಕೊನೆಯ ನಿರ್ಧಾರಕ್ಕೆ ನೀವೆಲ್ಲ ತುದಿಗಾದ ಮೇಲೆ ನಿಂತಿದ್ದೀರಿ. ಮತ್ತೆ ನಾವು ನಿಮ್ಮಿಂದ ಪ್ರಮಾಣ ವಚನ ಈಗ ಬೋಧಿಸೋದು. ಏನು ಕಾರಣಕ್ಕೂ ಅವಸರ ಮಾಡಿಕೊಂಡು ನೀವು ಅವಸರ ಮಾಡಿಕೊಂಡು ಒಬ್ಬರು ಮೋಟ್ರ್ ಬೈಕ್ ಇನ್ನೊಬ್ಬರು ಮೋಟ್ರ್ ಬೈಕಿಗೆ ಡಿಕ್ಕಿ ಹೊಡೆದು ಏನೇನೋ ಅನಾಹುತಗಳಾಗಿ ನಾಳೆ ಬೆಳಿಗ್ಗೆವರೆಗೂ ನಮಗೆ ನಿದ್ದೆ ಬರಲ್ಲ. ಹೇಳೋದು ಕೇಳಿ, ನಾಳೆ ಬೆಳಿಗ್ಗೆವರೆಗೂ ನಿದ್ರೆ ಬರಲ್ಲ. ಏನಾದರೂ ಅನಾಹುತ ಆಯಿತು ಅಂದರೆ ನಮಗೆ ಭಾಳ ನೋವಾಗುತ್ತೆ. ಏನಪ್ಪ ಇಷ್ಟೆಲ್ಲ ಭಕ್ತಿ ಇಟ್ಕೊಂಡು ಬಂದಿದ್ದಾರೆ, ಈಗ ಆಯ್ತಲ್ಲ ಅಂತ ಹೇಳಿ ನಮಗೆ ಭಾಳ ದುಃಖಕ್ಕೊಳಗಾಗ್ತೇವೆ. ನೀವು ಮಾತು ಕೊಡ್ತೀರಾ? ಮಾತು ಕೊಡ್ತೀರಾ? ಎಲ್ಲಿ ನೀವು ನಿಧಾನಕ್ಕೆ ಹೋಗಿ, ಮುಂದೆ ಯಾರೇ ಇದ್ದರೆ ಓವರ್ಟೇಕ್ ಮಾಡೋಕ್ಕೆ ಹೋಗಬೇಡಿ, ನಿಧಾನಕ್ಕೆ ಚಲಿಸಿ. ಅಲ್ಲಲ್ಲಿ ಬೀಗ್ರ ಮನೆ ಸಿಗ್ತವೆ, ಸುಮ್ಮ ಬೀಗ್ರ ಮನೆ ಉಳ್ಕೊಂಬಿಡ್ರಿ ನೀವು. ದಾವಣಗೆರೆ ಹೋಗೋರು ಬೀಗ್ರ ಮನೆ ಉಳ್ಕೊಂಬಿಡ್ರಿ, ಬೆಳಗ್ಗೆ ಎದ್ದು ಹೋಗ್ರಿ, ಖುಷಿ ಆಗುತ್ತೆ ಅವರಿಗೆ. ನಾಳೆ ನೀವೆಲ್ಲರೂ ಸುಖವಾಗಿ ಮನೆ ತಲುಪ್ತೀರಾ ಅನ್ನೋ ಒಂದು ನಿರೀಕ್ಷೆ ನಾವಿಟ್ಕೊಂಡು ಈಗ ಮುಂದಿನ Taralabalu Hunnime ಘೋಷಣೆ ಮಾಡೋದು. ಭಾಳ ಜನರಿಗೆ ನಿರೀಕ್ಷೆ ಇದೆ. ಅನೇಕ ಯಾರ್ಯಾರು ಅರ್ಜಿ ಕೊಟ್ಟಿದ್ದಾರೆ ಅಂದರೆ ಮುಖ್ಯವಾಗಿ ರಾಣೆಬೆನ್ನೂರವ್ರು ಕೊಟ್ಟಿದ್ದಾರೆ, ಹರಿಹರದವ್ರು ಕೊಟ್ಟಿದ್ದಾರೆ, ದುಬೈನವ್ರು ಕೊಟ್ಟಿದ್ದಾರೆ. ದುಬೈಗೆ ಮಾಡೋಣಮ್ಮ, ವಿಮಾನ ಸಾಕಾಗಲ್ಲ, ಫ್ಲೈಟ್ಗಳು ಸಾಕಾಗಲ್ಲ. ನಾವು ನಿಮ್ಮ ನಿರೀಕ್ಷೆ ಮೀರಿ ನಾವೊಂದು ತೀರ್ಮಾನಕ್ಕೆ ಬಂದಿದ್ದೀವಿ. ನಿರೀಕ್ಷೆ ಮೀರಿ ನಮ್ಮ ಗುರುಗಳು ಕರ್ನಾಟಕದ ಅಷ್ಟೇ ಅಲ್ಲ, ಹೊರ ರಾಜ್ಯದಲ್ಲೂ ಮಾಡಿದ್ದಾರೆ. ನಮ್ಮ ಕಾಲದಲ್ಲಿ ಯಾವುದೂ ಹೊರ ರಾಜ್ಯದಲ್ಲಿ ಆಗಿಲ್ಲ. ಅದರಿಂದ ಮುಂದಿನ Taralabalu ಹುಣ್ಣಿಮೆಯನ್ನು ಸಿದ್ದರಾಮ ಕೆರೆ ಕಟ್ಟಿಸಿದ ಜಾಗ ಇದೆಯಲ್ಲ, ಸೊಲ್ಲಾಪುರದಲ್ಲಿ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ನೀವೆಲ್ಲರೂ ಯಾತ್ರೆ ಮಾಡಬಹುದು ಸೊಲ್ಲಾಪುರ. ದೇವರು ನಿಮಗೆ ಒಳ್ಳೇದು ಮಾಡಲಿ. ಶುಭರಾತ್ರಿ.
ಆಶೀರ್ವಚನವನ್ನು ಕರುಣಿಸಿದ ಪರಮ ಪೂಜ್ಯ ಜಗದ್ಗುರುಗಳವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಈಗ ಶರಣ ಸಮರ್ಪಣೆ, ಶರಣ ಶಂಕರಮೂರ್ತಿ ಡಿ ಕಾಗೆ ಕೋಡಿಮಗ್ಗಿ ಇವರು ಶರಣ ಸಮರ್ಪಣೆಯನ್ನು ಮಾಡಬೇಕಾಗಿ ವಿನಂತಿ.